ವಿಡಿಯೋ ಮಾಡಂಗೆ.
ಯಾವ್ರವ್ರ?
ಹಾಂ, ನಾವು ಕಟ.
ಎಲ್ಲಿ ಬಂದ ಇವು?
ಅಯ್ಯೋ ಯಪ್ಪ, ರೋಡಲ್ಲೆಲ್ಲ ಹಿಂಗ್ ಬಂತು. ಮನೆ ಒಳಗಲ್ಲವ,
ಅಂಚೆ ಮನೆಯಲ್ಲ ಅಂಚೆಲ್ಲ ಉಳಕ.
ಆನೆಕಲ್ ಜಾಸ್ತಿ ಇದು ಏನ್ ನೀರು ಹಂಗೆ.
ನೋಡಿ ಫ್ರೆಂಡ್ಸ್, ಇದು ಶಾಂತಿರಾಮ ಹೋಬಳಿದಲ್ಲಿ. ಇದು ಯಾವ ಇದು?
ಹಾ, ಮಳಲಿ. ಮಳಲಿ.
ಮಳಲಿ ಗ್ರಾಮದಲ್ಲಿ ಆನಿಕಲ್ಲು ಭಾರಿ ಮಳೆ ಆಗಿದೆ. ರೈತರು ಸಂತಸದಲ್ಲಿ ಮೂಡಿದ್ದಾರೆ. ಮುಂಗಾರು ಮಳೆ ಈ ತರ ಆಗಿದೆ.
ಮುಂಗಾರು ಮಳೆ.
ಪ್ರಕೃತಿ ಉಪ ವಿಪಾಕದಲ್ಲಿ ಮ- ಮ- ಈ ತರ ಇದಾರೆ ನೋಡಿ. ಸಕ್ಕತ್ ಮಳೆ
ಪ್ರಕೃತಿ ವಿಪ- ವಿಕೋಪ.
ಹೊಡ್ಯಕ್ ಆಗ್ತಲ್ಲ.
ಏನ್ ಇಷ್ಟೊಂದು ಬಿದ್ದವ?
ಆ
ಈ
ಯಾರಿಗೂ ಐತೆ ಮಳೆ.
ಅಲ್ಲಿ ನೋಡ್ಬೇಕಾಯ್ತು.
ಅದ್ಭುತ. ಅಷ್ಟು ಒಳ್ಳೆ ನೋಡಿಲಿ.
ಅಯ್ಯೋ, ಅಲ್ಲಿ ನೋಡಲ್ಲಿ, ಅಲ್ಲೇ ಅದ್ರೊಳಗೆ.
ಇಲ್ಲಿ ನೋಡ, ಇಲ್ಲಿ ಹ- ಹಂಚೆಲ್ಲ ಹೊಡೆದೋಗ್ಯಾವೆ ಮಳೆ.
ಏನು ಆಗಲ್ಲ ಬಿಡು.
ಆವಿಕಲ್ ಮಳೆ. ಆ ನೋಡಿಲ್ಲ, ಅದು ಅದ್ಭುತ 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 ನೋಡಿ. ಆ. ನೋಡಿ, ರಾಶಿ ರಾಶಿ ಗಟ್ಟಲೆ ಆವಿಕಲ್ ಮಳೆ ಮಳಲಿ ಗ್ರಾಮದಲ್ಲಿ, ಶಾಂತಿಗ್ರಾಮ ಹೋಬಳಿ, ಹಾಸನ ತಾಲೂಕು, ಹಾಸನ ಡಿಸ್ಟಿಕ್ಕು.